ಚಿಕ್ಕೋಡಿ ಜಿಲ್ಲೆಗಾಗಿ ಮೂರು ದಶಕದಿಂದ ನಡೆದಂಥ ಹೋರಾಟ ಈ ಅಧಿವೇಶನದಲ್ಲಿ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಸರ್ಕಾರದಿಂದ ಸಾಕಷ್ಟು ನಮ್ಮ ಜನರಿಗೆ ಅನ್ಯಾಯ ಆಗಿದ್ದಿತ್ತು ಚಿಕ್ಕೋಡಿ ಜಿಲ್ಲೆ ಮಾಡೋದರಿಂದ ಜನರಿಗೆ ಅನುಕೂಲ ಆಗೋದಿತ್ತು ಅಂತೇಳಿ ಇವತ್ತ ಎರಡನೇ ದಿವಸ ಚಿಕ್ಕೋಡಿ ಒಳಗೆ ಎರಡನೇ ದಿವಸ ಬಸವ ಬಸವೇಶ್ವರ ಸರ್ಕಲ್ ಧರ್ಮಿಸಿ ಸತ್ಯಾಗ್ರಹ ಮಾಡಿದೆಯವರು ಸಂಜೀವ್ ಬಡಗಾರ ಅಧ್ಯಕ್ಷದ ನೇತೃತ್ವದಲ್ಲಿ ಹಾಗೂ ಚಂದ್ರ ಚಂದ್ರಶೇಖರ್ ಅರ್ಭಾವಿ ನಿವೃತ್ತ ಶಿಕ್ಷಕರ ನೇತೃತ್ವದೊಳಗೆ ಇವತ್ತೆಲ್ಲರೂ ನಮ್ಮ ಸಂಘದಿಂದ ಎಲ್ಲ ಜನ ಕೂಡಿ ಪ್ರತಿಭಟನೆ ಎರಡನೇ ದಿವಸನೇ ಯಶಸ್ವಿಯಾಗಿ ಬಳಸಿ ನಾವು ಹಾಜಿ ನೋಡಾಕತ್ತಿದ್ದೇವರು ಯಾವಾಗ ನೀವು ಚಿಕ್ಕೋಡು ಜಿಲ್ಲೆ ಹಾಕ್ತಿದ್ದೀವಿ ಯಾವಾಗ ಚಿಕ್ಕೋಡಿ ಜಿಲ್ಲಾ ಡಿಕ್ಲೇರ್ ಮಾಡ್ತೀವಿ ಗಾಡಿ ನೋಡಕತ್ತಿದ್ದೆವು ದಯಮಾಡಿ ಈ ಭಾಗದ ಎಲ್ಲ ಎಲ್ಲ ಜನಪ್ರತಿನಿಧಿಗಳು ವಿಧಾನಸೌಧದೊಳಗೆ ವಿಧಾನಸೌಧದೊಳಗೆ ನೀವು ಧ್ವನಿ ಹತ್ತಬೇಕು ಅಲ್ಲಿ ಮೌನವಾಗಿ ಕೂಡ್ರ ಇಲ್ಲಿ ಏನು ಜನಪ್ರತಿನಿಧಿಗಳು ಎಲ್ಲ ಧ್ವನಿ ಹತ್ತಬೇಕು ಧ್ವನಿ ಎತ್ತಿ ಚಿಕ್ಕೋಡಿ ಜಿಲ್ಲಾ ಪ್ರತ್ಯೇಕ ಜಿಲ್ಲಾ ಮಾಡಬೇಕು ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲಾ ಮಾಡಬೇಕು ಈ ಜಿಲ್ಲಾ ಆಗೋದ್ರಿಂದ ಜನರಿಗೆಲ್ಲ ಅನ್ ಅನುಕೂಲ ಆಗೋದಿತ್ತು ರೈತರಿಗೆ ಅನುಕೂಲ ಆಗೋದಿತ್ತು ರಾಜಕಾರಣಿಗಳಿಗೂ ಅನುಕೂಲ ಆಗೋದಿಕ್ಕೆ ಈಗಿರೋದು ಒಂದೇ ಜಿಲ್ಲಾ ಪಂಚಾಯತಿ ಒಂದೇ ಜಿಲ್ಲಾ ಪಂಚಾಯತ್ ಒಬ್ಬ ಅಧ್ಯಕ್ಷ ನಿಮ್ಮ ಮೆಂಬರ್ಗಳದವ್ರು ಈ ಚಿಕ್ಕೋಡಿ ಮತ್ತು ಗೋಕಾಕ ಜಿಲ್ಲಾ ಮಾಡೋದ್ರಿಂದ ಮತ್ತು ಮತ್ತೆರಡು ಜಿಲ್ಲಾ ಪಂಚಾಯಿತಿ ಕ್ರೆಡಿಟ್ ಆಗಿ ಮರಿ ರಾಜಕಾರಣಿಗಳಿಗೂ ಸುದ್ದ ಅವಕಾಶ ಸಿಗ್ತೈತೆ ಅವಕಾಶ ಸಿಗಬೇಕಾಗಿ ಎಲ್ಲ ರಾಜಕಾರಣಿ ಮರಿ ರಾಜಕಾರಣಿಗಳಿಗೆ ಯಾವುದೂ ಹುದ್ದೆ ಸಿಕ್ಕಿಲ್ಲ ನಿಗಮ ಮಂಡಳಿ ಸಹಕಾರ ಯಾವ ಕ್ಷೇತ್ರದಾಗ ಅವ್ರಿಗೇನು ಕೊಡಕ್ತಾ ಇರಲಿಲ್ಲ ಅವ್ರನ್ನು ಸಹ ಪಕ್ಷಕ್ಕಾಗಿ ಹೋರಾಟ ಮಾಡೋದು ಪಕ್ಷಕ್ಕಾಗಿ ದುಡಿದು ಅಷ್ಟ ಮಾಡಾಕತ್ತರು ಎಲ್ಲರಿಗೂ ಸಿಗಬೇಕು ಎಲ್ಲರಿಗೂ ಅನುಕೂಲ ಆಗಬೇಕು ಎಲ್ಲರಿಗೂ ಹುದ್ದೆ ಸಿಗಬೇಕಾದ್ರೆ ಬೆಳಗಾವಿ ಜಿಲ್ಲೆ ವಿಭಜನೆ ಆಗಬೇಕು ಮತ್ತು ಚಿಕ್ಕೋಡಿ ಮದುವೆ ಗೊತ್ತಾ ಪ್ರತ್ಯೇಕ ಜಿಲ್ಲೆ ಆಗಬೇಕು ಪ್ರತ್ಯೇಕ ಜಿಲ್ಲಾ ಆಗೋದ್ರಿಂದ ಇಲ್ಲಿ ಜಿಲ್ಲಾ ಆಸ್ಪತ್ರೆಗಳು ಬರ್ತಾವೆ ದೊಡ್ಡ ದೊಡ್ಡ ಕೈಗಾರಿಕೆಗಳು ಬರ್ತಾವೆ ಕೈಗಾರಿಕೆ ಬರೋದ್ರಿಂದ ನಿರುದ್ಯೋಗಿ ಯುವಕರಿಗೆ ಉಪ್ಯೋಗಗಳು ಸಿಗ್ತಾವೆ ಇದೆಲ್ಲ ಥರದಿಂದ ನೋಡಿ ಮತ್ತು ಇಡೀ ಕರ್ನಾಟಕ ರಾಜ್ಯದಾಗ ದೊಡ್ಡ ಜಿಲ್ಲೆ ಬೆಳಗಾವಿ ಜಿಲ್ಲೆ ಬೆಳಗಾವಿ ಜಿಲ್ಲೆದೊಳಗೆ ಐವತ್ತು ಲಕ್ಷ ಜನಸಂಖ್ಯೆ ಐತೆ ಮತ್ತು ಅವು ದಕ್ಷಿಣದಾಗ ನೋಡಿದರೆ ಹತ್ತು ಲ ಹತ್ತು ಜ ಲಕ್ಷ ಒಂದೊಂದು ಜಿಲ್ಲಾಗಳು ಜಿಲ್ಲೆಗಳಾಗಿದ್ದಾವೆ ಹತ್ತತ್ತು ಕಿಲೋಮೀಟ್ರ್ನಾಗ ಜಿಲ್ಲ ಅದಾವೆ ನಮ್ಮಲ್ಲಿ ಎರಡು ನೂರು ಎರಡೂವರೆ ನೂರು ಕಿಲೋಮೀಟ್ರ್ ಅಂತರ ಅದರ ಜಿಲ್ಲಾ ಇಲ್ಲ ಅದಕ್ಕೆ ಬೆಳಗಾವಿ ಜಿಲ್ಲೆ ಕೂಡಲೇ ವಿಭಜನೆ ಮಾಡಬೇಕು ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲಾ ಆಗ್ಬೇಕು ಜನ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲಾ ಈ ಚಳಿಗಾಲ ಅಧಿವೇಶನದೊಳಗ ಆಗಲಿಲ್ಲ ಅಂದ್ರೆ ಬರೋ ದಿವಸದೊಳಗ ಭೀಮಪ್ಪ ಗಡಿಯವರ ನೇತೃತ್ವದೊಳಗ ಚಿತ್ತೂರು ಕರ್ನಾಟಕ ರಾಜ್ಯ ಬೇಡಿ ತೆಲಂಗಾಣ ಮಾದರಿ ಒಳಗ ಸಂಜು ಬಡಗರಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಹೆಸರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಚಂದ್ರಕಾಂತ ಕೇರಿ ಸಮಾಜ ಸೇವಕರು ಚಿಕ್ಕೋಡಿ ವೀಕ್ಷಕರೇ ನೀವು ಇನ್ನು ನಮ್ಮ ಕನ್ನಡ ಮೀಡಿಯಾ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಇದಿಷ್ಟು ಈವರೆಗಿನ ಸುದ್ದಿ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಜಿ ಕನ್ನಡ ಮೀಡಿಯಾ